ದಿನಾಂಕ 19/5/2024 ರವಿವಾರದಂದು ಇಳಕಲ್ ನಗರದ ಕಂಠಿ ಸರ್ಕಲ್ ಹತ್ತಿರ ಇರುವ ಅನುಭವ ಮಂಟಪದಲ್ಲಿ ವಿಜಯ ಡ್ಯಾನ್ಸ್ ಮತ್ತು ಫಿಟ್ನೆಸ್ ಅಕಾಡೆಮಿ ಇಳಕಲ್ ಮಕ್ಕಳ ಬೇಸಿಗೆ ಶಿಬಿರ ಸಮಾರೋಪ ಸಮಾರಂಭದ ಶ್ರೀ ವಿಜಯ ಮಹಾಂತಪ್ಪಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಮೇಲಿದ್ದ ಗಣ್ಯರು ಉದ್ಘಾಟಿಸಿದರು. ನಂತರ ಬೇಸಿಗೆ ಶಿಬಿರ ಮುಕ್ತಾಯ ಸಮಾರಂಭಕ್ಕೆ ಆಗಮಿಸಿದ ಅತಿಥಿಗಳಿಗೆ ವಿಜಯ ಡ್ಯಾನ್ಸ್ ಮತ್ತು ಫಿಟ್ನೆಸ್ ಅಕಾಡೆಮಿ ಅವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ವಿಜಯ ಡ್ಯಾನ್ಸ್ ಮತ್ತು ಫಿಟ್ನೆಸ್ ಅಕಾಡೆಮಿ ಬೇಸಿಗೆ ಶಿಬಿರ ಮುಕ್ತಾಯ ಸಮಾರಂಭದ ಕುರಿತು ಹಿರಿಯರಾದ ಲಕ್ಷ್ಮಣ್ ಗುರುಂ, ಶ್ರೀ ರಾಕಿ ಪೆಡ್ನೇಕರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಎಂ ಸೈಯದ್, ಸಂಸ್ಥಾಪಕರು, ಸಾಂಸ್ಕೃತಿಕ ಅಕಾಡೆಮಿ ಮತ್ತು culture academy Dharwad, Shri Rahul dance Karnataka dance ಖ್ಯಾತಿಯ ನೃತ್ಯಪಟು, ಶ್ರೀ ಇಬ್ರಾಹಿಂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ನೃತ್ಯಪಟು, ಗ್ರಾನೈಟ್ ಉದ್ಯಮಿದಾರರು ಶ್ರೀ ವೆಂಕಟೇಶ್ ಸಾಕ, ಹಿರಿಯರಾದ ಲಕ್ಷ್ಮಣ್ ಗುರುಂ, ಸುರೇಶ್ ಜಂಗ್ಲಿ, ಡಾಕ್ಟರ್ ಶೋಭಾರಾಣಿ ಕಡಪಟ್ಟಿ, ಆನಂದ್ ಪಾಟೀಲ್, ವೆಂಕಟೇಶ್ ಸಿಂಗ್ ಶೆಟ್ಟಿ, ವೆಂಕಟೇಶ್ ಬಂಡಿ, ಅಕಾಡೆಮಿಯ ಸಂಸ್ಥಾಪಕ ವಿಜಯ್ ಸಿಂಗ್ ಶೆಟ್ಟಿ, ಜಗದೀಶ್ ಪೋತಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಡ್ಯಾನ್ಸ್ ಹೋಗಿ ಅವರ ಒಂದು ದೈವ ಏನು ಅವತ್ತಿನ ದಿವಸ ದುರ್ಘಟನೆ ಆಯ್ತು. ಆ ಘಟನೆಯಿಂದ ಅಲ್ಲಿ ಸಂಸ್ಥೆಯನ್ನು ಹೊರ ಹಾಕಿದ್ರು. ಅವರು ಬಂದು ಇಲ್ಲಿ ಮುಂದೆ ವಿಜಯ ಅಕಾಡೆಮಿ ಅಂತ ಒಂದು ಡ್ಯಾನ್ಸ್ ಏನ್ ಮಾಡಲ್ಲ, ಅವ್ರು ಮಾಡಿರ್ತಾರ. ಮತ್ತು ಅವರಿಂದ ಈ ಬಂದಂತ ಎಲ್ಲ ಮಾನ್ಯರ ಜೊತೆ ಅವ್ರು ಕೂಡಿರ್ತಾರ. ಈಗ ಓದಷ್ಟ ಮುಖ್ಯ ಅಲ್ಲ ಮಕ್ಕಳಿಗೆ. ಮಕ್ಕಳು ಸದೃಢವಾಗಿದ್ರ ಅವರು ತಾವು ಮುಂದ ಒಂದು ಗುರಿಯನ್ನು ತಲುಪಂತ ಒಂದು ಉದ್ದೇಶ.
ಸವಿತೆ, ಕೆಲವೊಂದು ಪ್ರತಿಭೆಗಳು ನಮ್ಮ ಇಳಕಲ್ನಲ್ಲಿ ಇದ್ದಾವೆ. ಬಹಳ ಖುಷಿ ಅನಿಸುತ್ತೆ. ಅದರಲ್ಲಿ ಒಬ್ಬರು ನಮ್ಮ ವಿಜಯ್ ಸಿಂಗ್ ಶೆಟ್ಟಿ. ರಾಷ್ಟ್ರ ಮಟ್ಟದಲ್ಲಿ ತನ್ನ ಹೆಸರನ್ನ, ಇನ್ನು ನಮ್ಮ ನ್ಯಾಷನಲ್ ಲೆವೆಲ್ ಅಲ್ಲಿ ಸಹ ತಮ್ಮ ಹೆಸರನ್ನ, ಒಂದು ನಮ್ಮ ಇಳಕಲಿನ ಹೆಸರನ್ನ ಮುಂದೆ ಮಾಡಿ ಆ ಒಂದು ಯಶೋಗಾಥೆಯನ್ನು ಬರೆಯುವಂತಹ ನಮ್ಮ ವಿಜಯ್ ಸಿಂಗ್ ಶೆಟ್ಟಿ ಅವರು ಈ ನಮ್ಮ ಇಳಕಲಿಗೆ ಈ ಒಂದು ಈ ಡಾನ್ಸ್ ಪರ್ಫಾರ್ಮೆನ್ಸ್ ಅಥವಾ ಈ ಡಾನ್ಸ್ ಕಲೆಯನ್ನ ನಮ್ಮ ಎಷ್ಟೋ ವಿದ್ಯಾರ್ಥಿಗಳಲ್ಲಿ ಅಥವಾ ನಮ್ಮ ಇಳಕಲಿನ ಮಕ್ಕಳಲ್ಲಿ ಇಟ್ಟು, ನಾನು ಈ ಒಂದು ಡಾನ್ಸ್ ಕಲೆಯನ್ನ ಮುಂದೆ ಹಾಕಿದಂತ, ಅದಕ್ಕೆ ಸಪೋರ್ಟ್ ನೀಡಿದಂತ ಧಾರವಾಡಿನ ನನ್ನ ತಮ್ಮ ಅನ್ನುವಂಥ ಒಂದು ಸ್ಥಾನದಲ್ಲಿ ಇದ್ದಂತ ಸೈಯದ್ ಸರ್ ಅವರಿಗೆ ನಾನು ಈ ಒಂದು ಸಭೆಯಲ್ಲಿ ಬಹಳ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಅವರ ಒಂದು ಸಾಧನೆ ಅಥವಾ ಒಂದು ವಿಚಾರ ಏನಂತಂದ್ರೆ, ನಾನು ಪ್ರಪ್ರಥಮವಾಗಿ ಅವರು ಭೇಟಿಯಾಗಿದ್ದು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ. ಅವರು ನನ್ನ PhD ಗೋಸ್ಕರ ಸಾಕಷ್ಟು ಹೆಲ್ಪ್ಗಳನ್ನು ಮಾಡಿದ್ದಾರೆ ಒಂದು. ಎರಡನೇದಾಗಿ ನಾನು ಒಂದು ಇಲ್ಲಿಂದ ನಮ್ಮ ಇಳಕಲಿನ ಡಾನ್ಸ್ನ ಒಂದು ಪ್ರತಿಭೆ ರವಿ ಬಿ ಅನ್ನುವಂಥದ್ದವರಿಗೆ ನಾನು ಧಾರವಾಡಕ್ಕೆ ಈ ರೀತಿ ನಾವು ಬಹಳ ಚೆನ್ನಾಗಿ ಡಾನ್ಸ್ ಮಾಡ್ತಾರೆ, ಕಲಿಸ್ತೇನೆ ಅಂತಂದಾಗ ಯಾವುದೇ ಏನೂ ಸಹ ಯಾವುದೇ ಎಕ್ಸ್ಪೆಕ್ಟೇಷನ್ ಮಾಡಲಾರ್ದೆ ತನ್ನ ಮನೆಯಲ್ಲಿ ಇಟ್ಕೊಂಡು ಅವರಿಗೆ ಬಹಳ ಚೆನ್ನಾಗಿ ಒಂದು ಟ್ರೈನಿಂಗ್ ಅನ್ನು ನೀಡಿದಂತಹ ಸೈಯದ್ ಸರ್ ಅವರಿಗೆ ತುಂಬ ಹೃದಯದ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಆಕ್ಚುಲಿ ಸೈಯದ್ ಸರ್, ಇದು ನಿಮ್ಮಿಂದ ಈ ಇಳಕಲ್ನಲ್ಲಿ ಇಷ್ಟು ಪ್ರತಿಭೆಗಳನ್ನ ಹುಟ್ಟಲಿಕ್ಕೆ ಕಾರಣ ನೀವೇ, ನೀವೇ. ಅದಕ್ಕೆ ಎಲ್ಲರ ಪರವಾಗಿ ಒಂದ್ಸಲ ನಾನು ಸೈಯದ್ ಸರ್ ಅವರಿಗೆ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ಪಾಲಕರೇ, ವಿಜಯ್ ಸಿಂಗ್ ಶೆಟ್ಟಿ ಅವರಿಗೆ ಈ ರೀತಿಯಾಗಿ ನೀವು ಬೆನ್ನೆಲುಬಾಗಿ ನಿಂತು ಒಂದು ಸಪೋರ್ಟ್ ಅನ್ನು ನೀಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು. Thank you.